ಸಾಕು ಪ್ರಾಣಿಗಳ ಆರೈಕೆ ಉದ್ಯಮ ಅಂದರೆ ಬೂಮಿಂಗ್ ಪೆಟ್ ಕೇರ್ ಇಂಡಸ್ಟ್ರಿ. ನೀವು ಪ್ರಾಣಿ ಪ್ರಿಯರಾಗಿದ್ದರೆ ಅದನ್ನೇ ನಿಮ್ಮ ವೃತ್ತಿಯನ್ನಾಗಿ ಮಾಡಿಕೊಳ್ಳಿ. ಅಂದರೆ ನೀವು ಪ್ರಾಣಿ ಪ್ರಿಯರಾಗಿದ್ದರೆ ಅದನ್ನು ನೀವು ವೃತ್ತಿ ಜೀವನವನ್ನಾಗಿ ಮಾಡಿಕೊಳ್ಳಬಹುದು ಮತ್ತು ಈ ವಲಯದಲ್ಲಿ ಹಲವು ಅವಕಾಶಗಳು ಇರುತ್ತವೆ. ಹಲವು ಅವಕಾಶಗಳನ್ನು ನೀವು ಮಾಡಿಕೊಳ್ಳಬಹುದಾಗಿರುತ್ತದೆ ಮತ್ತು ಇದರ ಸಂಪೂರ್ಣ ಮಾಹಿತಿಗಾಗಿ ಈ ವಿಡಿಯೋವನ್ನು ಫುಲ್ ನೋಡಿ. ಭಾರತದಲ್ಲಿ ಸಾಕು ಪ್ರಾಣಿ ಆರೈಕೆ ಉದ್ಯಮವು ವೇಗವಾಗಿ ಬೆಳೆಯುತ್ತಿದೆ. ಜನರು ತಮ್ಮ ಪ್ರಾಣಿಗಳ ಆರೋಗ್ಯ ಮತ್ತು ಆರೈಕೆಯ ಬಗ್ಗೆ ಹೆಚ್ಚು ಹೆಚ್ಚು ಕಾಳಜಿ ವಹಿಸುತ್ತಿದ್ದಾರೆ. ಇದು ಸಾಕು ಪ್ರಾಣಿ ಆರೈಕೆ, ಪೋಷಣೆ ಮತ್ತು ಆರೋಗ್ಯ ಸೇವೆಗಳಿಗೆ ಬೇಡಿಕೆಯಲ್ಲಿ ಭಾರೀ ಏರಿಕೆಗೆ ಕಾರಣವಾಗಿದೆ ಮತ್ತು ಈ ವಲಯವು ಹೊಸ ಉದ್ಯಮಿಗಳಿಗೆ, ಅಂದರೆ ಹೊಸದಾಗಿ ಬರುವ ಉದ್ಯಮಿಗಳಿಗೆ ಉತ್ತಮ ಅವಕಾಶವಾಗಿರುತ್ತದೆ. ಈ ಮಾರುಕಟ್ಟೆ ಗುಪ್ತಚರ ವೇದಿಕೆ ಟ್ರ್ಯಾಕ್ಸನ್ ವರದಿಯ ಪ್ರಕಾರ ಭಾರತದ ಸಾಕುಪ್ರಾಣಿ ಆರೈಕೆ ಮತ್ತು ಸ್ಟಾರ್ಟಪ್ ವಲಯವು 2019ರಿಂದ 2024ರಲ್ಲಿ ಒಟ್ಟು 100.43 ಕೋಟಿ ರೂಪಾಯಿಗಳ ಹಣವನ್ನು ಸಂಗ್ರಹಿಸಿದೆ. 2021ರಲ್ಲಿ ಈ ನಿಧಿಯು 47 ಕೋಟಿ ರೂಪಾಯಿಗಳನ್ನು ತಲುಪಿದೆ ಎಂದು ತಿಳಿದು ಬಂದಿದೆ. ಇನ್ನು ನೆಕ್ಸ್ಟ್ ಪಾಯಿಂಟ್ ನಾವು ನೋಡುವುದಾದರೆ, ಸಾಕು ಪ್ರಾಣಿಗಳ ಆರೈಕೆಯಲ್ಲಿ ಯಾವ ಅವಕಾಶಗಳಿವೆ, ಯಾವ ಯಾವ ಅವಕಾಶಗಳಿವೆ ನೋಡುವುದಾದರೆ, ಫಸ್ಟ್ ಪಾಯಿಂಟ್ ಬಂದ್ಬಿಟ್ಟು ಪೆಟ್ ಗ್ರೂಮಿಂಗ್ ಸಲೂನ್ ಬರುತ್ತದೆ. ಇವು ನಾಯಿಗಳು ಮತ್ತು ಬೆಕ್ಕುಗಳಿಗೆ ಗ್ರೂಮಿಂಗ್, ಸ್ಪಾ ಚಿಕಿತ್ಸೆ ಮತ್ತು ಸ್ಟೈಲಿಂಗ್ನಂತಹ ಸೇವೆಗಳನ್ನು ಒದಗಿಸುತ್ತವೆ. ಇತ್ತೀಚಿನ ದಿನಗಳಲ್ಲಿ ಜನರು ತಮ್ಮ ಸಾಕು ಪ್ರಾಣಿಗಳಿಗೆ ಜೀಬ್ರಾ ಅಥವಾ ಜಿರಾಫೆಯಂತಹ ಬಣ್ಣದ ಮಾದರಿಗಳಲ್ಲಿ ಉಡುಗೆ ತೊಡಿಸುತ್ತಾರೆ. ಮತ್ತು ನೆಕ್ಸ್ಟ್ ಪಾಯಿಂಟು ಪಶುವೈದ್ಯಕೀಯ ಚಿಕಿತ್ಸಾಲಯದ ಬಗ್ಗೆ ನೋಡುವುದಾದರೆ, ಇವು ಮೂಲಭೂತ OPD ಸೇವೆಗಳು ಮತ್ತು ಲಸಿಕೆಗಳು ಮತ್ತು ರೋಗ ತಪಾಸಣೆಗಳನ್ನು ಒದಗಿಸುತ್ತವೆ. ಇವು OPD ಸೇವೆಗಳು ಮತ್ತು ಲಸಿಕೆ, ರೋಗ ತಪಾಸಣೆಗಳನ್ನು ಇದರಲ್ಲಿ ಒದಗಿಸಲಾಗುತ್ತದೆ. ಇನ್ನು ನೆಕ್ಸ್ಟ್ ಪಾಯಿಂಟ್ ನಾವು ನೋಡುವುದಾದರೆ, ಸಾಕು ಪ್ರಾಣಿಗಳ ಬೋರ್ಡಿಂಗ್ ಮತ್ತು ಡೇ ಕೇರ್ ಬಗ್ಗೆ ನೋಡುವುದಾದರೆ, ಇಲ್ಲಿ ಸಾಕು ಪ್ರಾಣಿಗಳನ್ನು ರಾತ್ರಿ ಇಡೀ ಅಥವಾ ಅವುಗಳ ಮಾಲೀಕರು ಹೊರಗೆ ಹೋದಾಗ ಕೆಲವು ಗಂಟೆಗಳ ಕಾಲ ಅವುಗಳನ್ನು ನೋಡಿಕೊಳ್ಳುವುದು ಆಗಿರುತ್ತದೆ. ಅಂದರೆ ರಾತ್ರಿ ಇಡೀ ಆಗಿರ್ಬೋದು, ಇಲ್ಲಾಂದರೆ ಕೆಲವು ಸಲ ಅವರ ಮಾಲೀಕರು ಹೊರಗಡೆ ಹೋದಾಗ ಅವುಗಳನ್ನು ನೋಡಿಕೊಳ್ಳುವುದು ಆಗಿರುತ್ತದೆ.
ಇನ್ನು ನೆಕ್ಸ್ಟ್ ನೋಡುವುದಾದರೆ ನಾವು ಸಾಕು ಪ್ರಾಣಿಗಳ ಆಹಾರ ತಯಾರಿಕೆ. ಸಾಕು ಪ್ರಾಣಿಗಳ ಆಹಾರ ತಯಾರಿಕೆ ಬಗ್ಗೆ ನೋಡುವುದಾದರೆ, ಸಾಕು ಪ್ರಾಣಿಗಳಿಗೆ ಆಹಾರವನ್ನು ತಯಾರಿಸುವುದು ಅಥವಾ ಮಾರಾಟ ಮಾಡುವುದು ಕೂಡ ಒಂದು ದೊಡ್ಡ ಮಾರುಕಟ್ಟೆಯಾಗಿರುತ್ತದೆ. ಇನ್ನು ನೆಕ್ಸ್ಟ್ ಪಾಯಿಂಟ್ ನಾವು ನೋಡುವುದಾದರೆ, ಇ ಕಾಮರ್ಸ್ ಪ್ಲಾಟ್ಫಾರ್ಮ್ಗಳು ಬಗ್ಗೆ ನೋಡುವುದಾದರೆ, ಈ ಹೊಸ ಪರಿಕಲ್ಪನೆಗಳು ಸಹ ಜನಪ್ರಿಯವಾಗುತ್ತವೆ. ಅಲ್ಲಿ ಸಾಕು ಪ್ರಾಣಿಗಳಿಗೆ ಸಂಬಂಧಿಸಿದ ಸೇತುವೆಗಳು ಮತ್ತು ನೇರವಾಗಿ ಮನೆಗಳಿಗೆ ತಲುಪಿಸಲಾಗುತ್ತದೆ ಅಥವಾ ಉತ್ಪನ್ನಗಳನ್ನು ಆನ್ಲೈನ್ ಮಾರಾಟ ಮಾಡಲಾಗುತ್ತದೆ. ಅಂದರೆ ನೇರವಾಗಿ ಮನೆಗೆ ಸೇರಿಸಬಹುದು, ಇಲ್ಲಾಂದರೆ ಉತ್ಪನ್ನಗಳನ್ನು ಮಾರಾಟ ಕೂಡ ಮಾಡಲಾಗುತ್ತದೆ. ಇನ್ನು ನೆಕ್ಸ್ಟ್ ಪಾಯಿಂಟ್ ನಾವು ನೋಡುವುದಾದರೆ, ಸಾಕು ಪ್ರಾಣಿಗಳನ್ನು ವಾಕಿಂಗ್ ಕರೆದುಕೊಂಡು ಹೋಗುವುದು, ಅದರಲ್ಲೂ ಕೂಡ ದುಡ್ಡು ಮಾಡ್ಬೋದು. ಇದು ಕೂಡ ಬೆಳೆಯುತ್ತಿರುವ ವಲಯವಾಗಿದ್ದು, 30ರಿಂದ 35 ಸಾಕು ಪ್ರಾಣಿಗಳಿರುವ ಪ್ರದೇಶದಲ್ಲಿ ಬೆಳಗ್ಗೆ ಮತ್ತು ಸಂಜೆ ವಾಕಿಂಗ್ ಕರೆದುಕೊಂಡು ಹೋದರೆ ತಿಂಗಳಿಗೆ 30,000ದಿಂದ 35,000 ರೂಪಾಯಿಗಳವರೆಗೆ ನೀವು ಗಳಿಸಬಹುದಾಗಿರುತ್ತದೆ. ಇನ್ನು ನೆಕ್ಸ್ಟ್ ಪಾಯಿಂಟ್ ನಾವು ನೋಡುವುದಾದರೆ, ಸಾಕು ಪ್ರಾಣಿಗಳ ಹುಟ್ಟುಹಬ್ಬದ ಪಾರ್ಟಿಗಳ ಬಗ್ಗೆ ನಾವು ನೋಡುವುದಾದರೆ, ಇತ್ತೀಚಿನ ದಿನಗಳಲ್ಲಿ ಜನರು ತಮ್ಮ ಸಾಕು ಪ್ರಾಣಿಗಳಿಗಾಗಿ ಕೇಕ್ಗಳು, ಪಾರ್ಟಿ ಸ್ಥಳಗಳು ಮತ್ತು ಸಾಮಾಜಿಕ ಕೂಟಗಳನ್ನು ಆಯೋಜಿಸಲು ಇಷ್ಟಪಡುತ್ತಾರೆ. ಇನ್ನು ನೆಕ್ಸ್ಟ್ ಪಾಯಿಂಟ್ ನಾವು ನೋಡುವುದಾದರೆ, ಸಾಕು ಪ್ರಾಣಿ ಆರೈಕೆ ಉದ್ಯಮಕ್ಕೆ ಅನ್ವಯವಾಗುವ ಸರ್ಕಾರದ ಕೆಲವು ಪ್ರಮುಖ ಯೋಜನೆಗಳ ಬಗ್ಗೆ ನಾವು ನೋಡುವುದಾದರೆ, ಫಸ್ಟ್ನೇ ಯೋಜನೆ ಪ್ರಧಾನಮಂತ್ರಿ ಉದ್ಯೋಗ ಸೃಷ್ಟಿಯ ಕಾರ್ಯಕ್ರಮ. ಇದು ಕ್ರೆಡಿಟ್ ಸಂಬಂಧಿತ ಸಬ್ಸಿಡಿ ಯೋಜನೆಯಾಗಿರುತ್ತದೆ. ಮತ್ತು ನೆಕ್ಸ್ಟ್ ಪಾಯಿಂಟ್ ನಾವು ನೋಡುವುದಾದರೆ, ಮುದ್ರಾ ಸಾಲ ಯೋಜನೆಯಾಗಿರುತ್ತದೆ. ಇದು PMMY ಅಡಿಯಲ್ಲಿ ಬರುತ್ತದೆ ಮತ್ತು ಸಣ್ಣ ವ್ಯವಹಾರಗಳಿಗೆ ಸಾಲಗಳು ಇದರಲ್ಲಿ ಸಿಗುತ್ತವೆ. ಇನ್ನು ನೆಕ್ಸ್ಟ್ ನೋಡುವುದಾದರೆ, ಸೂಕ್ಷ್ಮ ಮತ್ತು ಸಣ್ಣ ಉದ್ಯಮಗಳಿಗೆ ಕ್ರೆಡಿಟ್ ಗ್ಯಾರಂಟಿ ಫಂಡ್ ಟ್ರಸ್ಟ್ ಕೊಡುತ್ತದೆ. ಇದು ಖಾತರಿಯಿಲ್ಲದ ಸಾಲ ಸೌಲಭ್ಯಗಳು ಒದಗಿಸುತ್ತವೆ. ಇನ್ನು ಇದೇ ತರಹದ ಮತ್ತಷ್ಟು ಉದ್ಯೋಗಕ್ಕೆ ಸಂಬಂಧಿಸಿದ ಸುದ್ದಿಗಳನ್ನು ಓದಲು Jobs & Education Updates ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ನೋಡುತ್ತಿರುವವರು ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಆಗಿ. ನೀವು ಮಾಡುವ ಸಬ್ಸ್ಕ್ರೈಬ್ ನಮಗೆ ಮೋಟಿವೇಶನ್ ಆಗುತ್ತದೆ. ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಆಗಿ. ಇದೇ ತರಹದ ವಿಡಿಯೋವನ್ನು ಮುಂದೆ ಮಾಡೋಕ್ಕೆ ಹೆಲ್ಪ್ ಆಗುತ್ತದೆ. ವಿಡಿಯೋ ಇಷ್ಟವಾದರೆ ಲೈಕ್, ಶೇರು, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.
Yeah.